ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲಿ, ನೀನಿದ್ದೂರಲ್ಲಿ ನೂರೆಂಟು ಹೆಸರಾಕಿಲ್ಲಿ. ತಂದನ ತಂದನ ನಿನ್ನ ಅಂದ ತಂದನ, ದಂದನ ದಂದನ ನಿನ್ನ ಮೈ ದಂದನ, ಬಾಬಾರೋ ನನ್ನ ಮುದ್ದು ರಾಜ್ಕುಮಾರ. ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲಿ, ನೀನಿದ್ದೂರಲ್ಲಿ ನೂರೆಂಟು ಹೆಸರಾಕಿಲ್ಲಿ. ಲಾಲಿನ ಬಿಡ ಮಾತೆ ಅಂಬೆ, ನಾನಿಲ್ಲ ಬಿಡ ಮಾತೆ. ದಂಡವಿದುಕ ಮೋಸವಿದುಕ ರಕ್ತನಿದಿಕು, ಗುಂಡಿಗೆಯಲ್ಲಿ ಪ್ರೀತಿ ಮಾತ್ರ ಇನಿಯನಿದಿಕು. ಓ ಪ್ರಾಣವೇ, ಓ ಪ್ರಾಣವೇ, ನಾನಿಲ್ಲ ಬಿಡಲಾರೆ, ನಾನಿಲ್ಲ ಬಿಡ ಮಾತೆ. ಕಲ್ಲಲ್ಲಿ ಕಲ್ಲನಿಟ್ಟು ಮನಸ್ಸಿನಲ್ಲಿ ಮನಸ್ಸನಿಟ್ಟು ನನ್ನ
ನಾನು ಯಾರು? ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡ. ನನ್ನ ಹೆಸರು ಕೇಳಿದರೆ ಇಡೀ ಊರಿಗೆ ಊರೇ ಗಡಗಡನೆ ನಡಗುತ್ತಿರುವಾಗ ಯಕಚಿತ್ತೊಬ್ಬ ಬಡ ಬಿಕಾರಿ ಬಲರಾಮನ ಬೆಂಬಲದಿಂದ ನನ್ನನ್ನು ಸೋಲಿಸಿದನೆಂದರೆ ನನಗಿದು ತಡೆಯಲಾರದ ಅವಮಾನ.
ಈ ಸೇಡಿನ ರಕ್ತ ಹೊರಚಿಮ್ಮಬೇಕಾದರೆ ಮೊದಲು ಅವರನ್ನು ನಾನು ಸುಟ್ಟು ಹಾಕಲೇಬೇಕು. ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ. ಲೇ ಕರಿಯ ಕಾಳಿಂಗ, ಲೇ ಕರಿಯ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸೋತ ನನ್ನ ಸೇಡು ತೀರಬೇಕು ತಾನೇ?
ತೀರಬೇಕು ನಾ. ಅದಕ್ಕೆ ಏನೇ ಮಾಡ್ಬೇಕಂದ್ರೆ ನಂಗೆ ಅಪ್ಪನೆ ಮಾಡಿ ಈ ಕ್ಷಣದಲ್ಲಿ ಮಾಡಿ ಮುಗಿಸೋತೇನೆ.
ಹಾಗಾದರೆ ಆ ದೇಶ ಮಾಡು ಬರ ಹತ್ತು ಜೆ ಸಿ ಬಿಗಳಿಗೆ ಬರಲಿಕ್ಕೆ ಊರ ಹೊಲದಾಗ ಮನೆ ಕಟ್ಟಿ ವಾಸಿಸುವ ಎಂಬತ್ತು ಮನೆಗಳನ್ನು ಜೆ ಸಿ ಬಿಯಿಂದ ಕೆಡವಿ ಆ ನನ್ನ ವೈರಿ ಬಲರಾಮನ ಮನೆಯನ್ನು ಸರ್ವನಾಶಿ ಮಾಡಿಬಿಡು ಕರಿಯ.
ಈಗಲೇ ಮಾಡ್ತೇನೆ ಅಣ್ಣ. ಹಲೋ, ಜೆ ಸಿ ಬಿ ಮಾಲೀಕ ತಾನ ನಜೀರ್ ತಾನೆ? ಈಗಲೇ ನಮ್ಮ ಗೌಡರ ಅಪ್ಪನೇ ಅಂತೆ ಅವರ ಊರು ಮುಂದಿನ ಹೊಲಕ್ಕೆ ನಾಲ್ಕು ಜೆ ಸಿ ಬಿ ತೆಗೆದುಕೊಂಡು ಬನ್ನಿ, ನಾನು ಅಲ್ಲಿಗೆ ಬರುತ್ತೇನೆ. ನಾ ಹೇಳಿದಂತೆ ಕೆಲಸ ಮಾಡಿ ಮುಗಿಸೋಣ. ಕಟ್ಟಿದ ಮನೆಯನ್ನು ಕೆಡಲೇಬೇಕು. ನಾಡಿನಲ್ಲಿ ನೂರಾರು ಹುಲಿ, ಏ ಆದ್ರೆ ಊರಾಗಿ ರೌಡಿ ಕರಿಯಾನೆ ಹುಲಿ.
ಗೌಡ್ರೆ, ಇದೊಂದು ಒಳ್ಳೆ ಕೆಲಸ ಮಾಡಿಬಿಟ್ರಿ. ಅಂದಾಗ ತಿಳಿಯುತ್ತದೆ ಈ ಗೌಡರ ಆರ್ಭಟ ಎಂತದ್ದು ಎಂದು. ಮೊದಲು ಆ ಬಲರಾಮನ ಸುಡಬೇಕು ನೀವಿಟ್ಟಿರುವ ಈ ಬೆಂಕಿಯಲ್ಲಿ.
ಸುಡ್ತಾನೆ ಕಾಳಿಂಗ, ಸುಡ್ತಾನೆ. ಈ ಗೌಡ ಕಣ್ಣಿಟ್ಟಿದ್ದಾನೆಂದರೆ ಅದರ ಕರಿ ತಗೊಳ್ಳದೆ ಬಿಡಲಾರೆ. ನಾನು ಹಠವಾದಿ, ಕೌರವ ದುರ್ಯೋಧನರ ಇದ್ದ ಹಾಗೆ. ನನ್ನ ಹಠ ತೀರ್ಬೇಕು, ಇಲ್ಲ ನನ್ನ ಘಟ ಹೋಗ್ಬೇಕು.
ಗೌಡ್ರೆ ಗೌಡ್ರೆ, ಗಾತಾತ್ರಿ.
ಏನಾಯ್ತು ಲೇ ಮಗನಕಲ್ಲ?
ನಿಮ್ ಕಡೆದಾರ ನಮ್ ಮನಿ ಕಿಡಿಯಾತಾರ್ರಿ.
ಕೆಡುವುದೇ ಏನ್ ಮಾಡ್ತಾರೆ ಲೇ ಮಗನೇ? ನನ್ನ ಹೊಲದಾಗ ಮನೆ ಕಟ್ಟಿ ಚುನಾವಣೆಯಲ್ಲಿ ನನ್ನನ್ನೇ ಸೋಲಿಸುವುದೆಂದರೆ ನಾನು ಸುಮ್ಮನೆ ಕುಳಿತಿರಬೇಕು ಮಗನೇ? ಅವರ ಜೊತೆ ನೀನು ಸಾಯಲೇಬೇಕು.
ಗೌಡ್ರೆ, ಸತ್ತೇ ಹೋಗ್ಬಿಡ್ತು ಆ ಕುಣ್ಣೆ.
ಅವನಷ್ಟೇ ಏಕೆ ಕಾಳಿಂಗ, ಅಲ್ಲಿಗೆ ಹೋಗಿ ಅವರೆಲ್ಲರನ್ನು ಸುಟ್ಟು ಹಾಕುತ್ತೇನೆ. ಬೇಗ ನನ್ನ ಆ ಹೆಣವನ್ನು ನನ್ನ ಗಾಡಿ ಒಳಗೆ ಹಾಕು.
ಆಶ್ಚರ್ಯ, ಪರಮಾಶ್ಚರ್ಯ. ಸೋಲಿನ ನೆಪದಲ್ಲಿ ಸೇಡು ತೀರಿಸಿಕೊಳ್ಳುವ ಪ್ರತೀಕಾರ ದುರಂತವೇ ಸರಿ. ಪ್ರತಿ ಒಂದು ಹಂತದಲ್ಲಿ ಈ ಗೌಡನಂತೆ ಅಂತಿಮ ನಿರ್ಧಾರ ತೆಗೆದುಕೊಂಡಾಗಲೇ ಬಗ್ಗುತ್ತಾರೆ ಈ ಊರಿನ ಜನ. ಆದರೆ ನಾನೀಗೇನು ಮಾಡಲಿ? ನನಗೆ ಆ ಬಲರಾಮನ ಸೇಡು ಅಂಟಿಕೊಂಡಿದೆಯಲ್ಲ. Good, very good. ಈ ನನ್ನ ಕಾರ್ಯ ಸಫಲವಾಗಬೇಕಾದರೆ ನನ್ನ ಕೈ ಹಿಡಿಯಬೇಕಾದವಳು ಆ ಬಲರಾಮನ ಕೈ ಹಿಡಿದಿದ್ದಾಳೆಂದರೆ <laughs> ಭೀಮ ದುರ್ಯೋಧನರ ಸೇಡಿನಂತೆ, ರಾಮ ರಾವಣರ ಸೇಡಿನಂತೆ, ಕರ್ಣ ಅರ್ಜುನರ ಸೇಡಿನಂತೆ, ಕಾಳಿಂಗ್ ಬಲರಾಮರ ಸೇಡು. <laughs> ಈ ಸೇಡಿನ ಕಿಡಿ ಯಾರಬೇಕಾದರೆ ಆ ಶಾಂತಿ ಇಲ್ಲ ಸೀತೆಯರ ಶೀಲಹರಣವಾಗಲೇಬೇಕ. ಅಲ್ಲಿವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ, ಕಣ್ಣಿಗೆ ನಿದ್ದೆ ಇಲ್ಲ. ಬುದ್ಧಿ ಕೆಟ್ಟು ದರಿನ ದರಿದ್ರನಾದರೂ ಅವರ ಸಿಂಗಾರ ಶೀಲವನ್ನು ನುಂಗುವುದೇ ಏ ಕಾಳಿಂಗನ ಗುರಿ. <laughs> ಓಹೋ, ಇಂದ್ಯಾಕೋ ನನ್ನ ಮನಸ್ಸು ನಿದ್ರಾಯೋಗತಿಗೆ ಜಾರಿತಲ್ಲ. ಆ ಸವಿತಾನ ಚಿಂತೆಯಲ್ಲಿ ನಿದ್ದು ನಿದ್ದಿ ನಿದ್ದೆ. ಬಾ ಸವಿತಾ ಬಾ, ಆದಷ್ಟು ಬೇಗ ಆವರಿಸುವ ಈ ನಿನ್ನ ಯುವರಾಜನನ್ನು.
ಡಾರ್ಲಿಂಗ್.
ಮಾನಸ ಲೋಕದ ಪ್ರೇಮ ಕಲ್ಲಿ ಕೊಡುವ ಕೊಡುವ ಮಧು ಮೃದು ಗುಡು ನೀಡುವ ಕೊಡುವ ಕೊಡುವ ಮಧು ಮೃದು ಗುಡು ನೀಡುವ. ಬಡಿವ ಸದು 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 ನೀಡುವ ಬಡಿವ ಬಡಿವ ಸದು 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 ನೀಡುವ. ನನ್ನ ಎದೆಯಲೇ ನಿನ್ನ ಹೆಜ್ಜೆಯ ಸಪ್ಪಳ ವಿರಹದ ತಳಮಳ ದೊರು ಬಿಟ್ಟು ಹತ್ತಿದೆ. ನನ್ನ ಮನಸ್ಸು ಮಾಯವತ್ತು ನಿನ್ನ ಕಂಡಾಗ ಉನ್ಮತ್ತವಾಗಿ ಬಿಟ್ಟೆ ನೀನು ನಕ್ಕಾಗ. ನನ್ನ ಮನಸ್ಸು ಮಾಯವತ್ತು ನಿನ್ನ ಕಂಡಾಗ ಉನ್ಮತ್ತವಾಗಿ ಬಿಟ್ಟೆ ನೀನು ನಕ್ಕಾಗ. ಬಡಿವಾ ಬಡಿವಾ ಸುದು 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 ಕೊಡುವ ಕೊಡುವ ಮಧು ಮಧುವು ನೀಡುವ.
ಮಧುರ ಗಳಿಗೆಯು ಎಲ್ಲ ಸಹವಾಸದಲ್ಲಿದೆ, ಒಂದೊಂದು ಕ್ಷಣಗಳು ನೀನಿರಬೇಕು ಹತ್ತಿರ. ಯಾವ ಲೋಕದಲ್ಲೂ ಇಲ್ಲ ಇಂಥ ಅಪ್ಸರೆ, ಭೂಮಿ ಮೇಲೆ ಹುಟ್ಟಿ ಮಾಡಿ ಬೆಟ್ಟಲ ಬ್ರಹ್ಮ. ಯಾವ ಲೋಕದಲ್ಲೂ ಇಲ್ಲ ಇಂಥ ಅಪ್ಸರೆ, ಸೃಷ್ಟಿ ಮಾಡಿ ಬಿಟ್ಟ ಭೂಮಿ ಮೇಲೆ ಬ್ರಹ್ಮ. ಕೊಡುವ ಕೊಡುವ ಮಧು ಮೃದುವನು ನೀಡುವ ಮಾನಸ ಲೋಕದ ಪ್ರೇಮ ಕಲ್ಲಿ ಕೊಡುವ ಕೊಡುವ ಮಧು ಮೃಗವನು ನೀಡುವ ಲಲಲ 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 ಲಲಲ.
ಛೇ, ಇಂತ್ಯಾಕೋ ನನ್ನ ಮನಸ್ಸು ಅವರ ಹೆಸರು ಚಡ್ಪಡಿಸ್ತಾ ಇದೆಯಲ್ಲ. ಏನೇ ಆಗ್ಲಿ ಸವಿತಾ, ನಿನ್ನ ಕೈ ಹಿಡಿ ಶಪಥ ನಾನು ಮರೆಯಲಾರೆ.